ಅಣಿಮಣೆದು ವಿಘ್ನ ವಿನಾಶಕ ವಿಘ್ನೇಶ್ವರನನ್ನ ಸ್ಮರಿಸಿಕೊಳ್ಳುತ್ತಾ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಕಲಾ ವೈಭವ ನಾಟ್ಯ ಸಂಘ ಹಿರೇಹಾಳಿಯವರಿಂದ ಶ್ರೀಯುತ BB police ವಿರಚಿತ ಬಂಡಾಯ ಎಬ್ಬಿಸಿದ ಬಂಡಾರಹುಲಿ ಅರ್ಥಾತ್ ರಾವಣ ರಾಜಕೀಯ ನಾಟಕದ ಉದ್ಘಾಟನೆ ಕಾರ್ಯಕ್ರಮ ಜರುಗ್ತಾ ಇದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಯುತ ಅಜ್ಜಯ್ಯ ಅಜ್ಜನವರು ವಿರಕ್ತಮಠ ಅವರು ವಹಿಸಿಕೊಳ್ಬೇಕಂತ ಅವ್ರಿಗೆ ಕೇಳ್ಕೊಳ್ತೇನೆ. ಜ್ಯೋತಿ ಬೆಳಗಿಸುವರಾಗಿ ಶ್ರೀಯುತ JS Gowdar ಮಾಜಿ ಸೈನಿಕರು ಹಾಗೂ PS Patil ಮಾಜಿ ಸೈನಿಕರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಹಿಸಿಕೊಳ್ಬೇಕು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀಯುತ Maheshwaraiah Revanasiddha Hiremath MD Swathi airport Hyderabad ಹಾಗೂ RS Vakkar ಗ್ರಾಮ ಪಂಚಾಯತಿ ಸದಸ್ಯರು. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾಜಿ ಸೈನಿಕರಾಗಿರ್ತಕ್ಕಂಥ ಶ್ರೀಯುತ SK Gange, ಶ್ರೀಯುತ ಮಾಲೇಗೌಡ ಗೌಡ, ಶ್ರೀಯುತ ವಿರೂಪಾಕ್ಷಪ್ಪ ಮಡಿವಾಳರ್ ಮಾಜಿ ಸೈನಿಕರು, ಶ್ರೀಯುತ ದ್ಯಾವಪ್ಪ ಡೋಳಿನ್ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಶ್ರೀಯುತ ತಿಪ್ಪನಗೌಡ ಪೊಲೀಸ್ ಸಾಕಿನ್ ಬಿಳೇಕಲ್, ಶ್ರೀಯುತ ಶರಣಪ್ಪ ಕತ್ತಿ, ಶ್ರೀಯುತ ರಾಜಶೇಖರನ್ ಕಂಪ್ಲಿ ಮರಳು ಗುತ್ತಿಗೆದಾರರು, ಶ್ರೀಯುತ ರಮೇಶ್ H PDO Lakshmeshwar, ಶ್ರೀಯುತ ಸಾಗರ್ ಗಾಯಕ್ವಾಡ್ ಮರಳು ಗುತ್ತಿಗೆದಾರರು, ಶ್ರೀಯುತ ಅವಿನಾಶ್ ಸಾಲಿಮನಿ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು, ಶ್ರೀಯುತ ವೀರನಗೌಡ ಪೊಲೀಸ್ ಪಾಟೀಲ್, ಶ್ರೀಯುತ BT Malgitti, ಅದೇ ರೀತಿಯಾಗಿ ಶ್ರೀಯುತ ಧರ್ಮರಾಜ್ ಡೊಳ್ಳಿ ನೆಕ್ಸ್ ಆರ್ಮಿ, ಶ್ರೀಯುತ ಉಮೇಶ್ ಗೌಡರ್ ಎಕ್ಸ್ ಆರ್ಮಿ, ಶ್ರೀಯುತ Yalgouda Pujar BMTC driver, Rayappa Madan BMTC ಚಾಲಕರು, ಶ್ರೀಯುತ ಬಸವರಾಜ್ ಮಾಲಗಿತ್ತಿ KSRTC ಚಾಲಕರು, ಶ್ರೀಯುತ ಶ್ರೀಕಾಂತ್ ಕಟಗೇರಿ KSRTCಯ ಚಾಲಕರು, ಇವರೆಲ್ಲರೂ ಕೂಡ ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಅದೇ ರೀತಿಯಾಗಿ ಶ್ರೀಯುತ ಸಿದ್ಧಲಿಂಗಯ್ಯ ವಸ್ತ್ರ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅವರಿಗೆ ನಮ್ಮ ಸಂಘದವರು ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕು. ಕಾರ್ಯಕ್ರಮದ ಮುಂದಿನದಾಗಿ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರನ್ನ ಸ್ವಾಗತಿಸಲು ಮತ್ತು ಮಾಲಾರ್ಪಣೆ ಕಾರ್ಯಕ್ರಮ ನಡೆಸಿಕೊಡಲು ಶ್ರೀಯುತ VB Rajur ಶಿಕ್ಷಕರು ಬರಬೇಕಂತ ಕೇಳಿಕೊಳ್ತೇನೆ.
ಊರಿನ ಆರಾಧ್ಯ ದೇವರಾದಂಥ ಎನ್ನ ಶ್ರೀ ವೀರಭದ್ರೇಶ್ವರನನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಶ್ರೀ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರೇಶ್ವರನನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ವೀರಭದ್ರೇಶ್ವರ ಕಲಾ ವೈಭವ ನಾಟ್ಯ ಸಂಘ Hirehal ಇವರಿಂದ ಶ್ರೀ BB police ವಿರಚಿತ ಸಾಕೇನ್ ಬಿಡೇಕಲ್ ಅವರ ಬಂಡಾಯ ಎಬ್ಬಿಸಿದ ಭಂಡಾರದ ಹುಲಿ ಅರ್ಥಾತ್ ರಾವಣ ರಾಜಕೀಯ ಒಂದು ನಾಟಕದ ಈ ಒಂದು ಸ್ವಾಗತ, ಈ ಒಂದು ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ವೇದಮೂರ್ತಿಗಳು ಅಜಯ್ ಅಜ್ಜನವರಿಗೆ, ಅಜಯನವರು ವಿರಕ್ತ ಮಠ ಇವರು ಈ ಒಂದು ನಾಟಕಕ್ಕೆ ಆಗಮಿಸಿ ತಾವೆಲ್ಲರೂ ಅವರಿಗೂ ಕೂಡ ಸ್ವಾಗತ ಮತ್ತು ಸುಸ್ವಾಗತ. ಅದೇ ರೀತಿಗೆ ಅವರಿಗೆ ಈ ಒಂದು ಮಾಲಾರ್ಪಣೆ ಕಾರ್ಯಕ್ರಮ ಪ್ರಕಾಶ್ ಗೌಡ ಪಾಟೀಲ್ ಎಕ್ಸ್ ಆರ್ಮಿ ಇವರಿಂದ ಮಾಲಾರ್ಪಣೆ.
ಪುಟ್ಟ ಪುಟ್ಟಯ್ಯ ಬಾರೋ ತಂದೆ ಕರುಣಿಸಿ ಕಾಪಾಡೋ. ಪುಟ್ಟ ಪುಟ್ಟಯ್ಯ ಬಾರೋ ತಂದೆ ಕರುಣಿಸಿ ಕಾಪಾಡೋ.
ಅದೇ ರೀತಿಯಾಗಿ ಈ ಒಂದು ನಾಟಕದ ಜ್ಯೋತಿಯನ್ನು ಬೆಳಗಿಸುವಂತವರು ಶ್ರೀ JS Goudar ಮಾಜಿ ಸೈನಿಕರು, ಅವರಿಗೂ ಕೂಡ ಈ ನಾಟಕಕ್ಕೆ ಆಗಮಿಸಿ ಶೋಭೆಯನ್ನು ತಂದಿದ್ದಕ್ಕಾಗಿ ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಅದೇ ರೀತಿಯಾಗಿ ಅವರಿಗೂ ಕೂಡ ಮಾಲಾರ್ಪಣೆಯನ್ನು ಬಸವನಗೌಡ ಕೆಂಗಾರ್ ಇವರಿಂದ ಮಾಲಾರ್ಪಣೆ.
ನೀನಿಲ್ಲದೆ ನಮ ಬದುಕಿಲ್ಲಿ ದೇವ, ನೀನಿಲ್ಲದೆ ನಮ ಬದುಕಿಲ್ಲಿ ದೇವ, ಕರುಣಿಸಿ ಕಾಪಾಡೋ. ಪುಟ್ಟ ಪುಟ್ಟಯ್ಯ ಬಾರೋ.
ಈ ಒಂದು ನಾಟಕದ ಉದ್ಘಾಟಕರಾಗಿ ವೇದಮೂರ್ತಿಗಳು Shri Maheshwaraiah Revanasiddaiah Hiremath, MD Swathi airport, Hyderabad ಇವರು ಈ ಒಂದು ನಾಟಕದ ಒಂದು ಉದ್ಘಾಟಕರಾಗಿ ಆಗಮಿಸಿದ್ದು ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಈ ಒಂದು ಅವರಿಗೆ ಸ್ವಾಗತವನ್ನು ಕೋರುತ್ತಾ ಮಾಲಾರ್ಪಣೆ ಕಾರ್ಯಕ್ರಮ ರಾಮನಗೌಡ ಕೆಂಗಾರ್ ಅವರು ಮಾಲಾರ್ಪಣೆ ಮಾಡ್ಬೇಕಂದ್ರೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ.
ಅದೇ ರೀತಿಯಾಗಿ ಈ ಒಂದು ನಾಟಕದ ವೇದಿಕೆ ಮೇಲೆ ಆಗಮಿಸಿದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ SK Ganiger ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರಿಗೂ ಕೂಡ ಸ್ವಾಗತ ಕೋರುತ್ತಾ, ಶ್ರೀ ಕಳಕಪ್ಪ ಹೂಗಾರ್ BMTC ಅವರಿಂದ ಮಾಲಾರ್ಪಣೆ SK Ganiger ಸಾಹೇಬರಿಗೆ.
ಕಲ್ಲು ದೇವರಿಗೆ ಕೈ ಮುಗಿಬೇಡ, ಕಲಿಯುಗ ದೇವರ ಮರಿಬೇಡ, ಯಾರವರು ಅವರೇ ಪುಟ್ಟ ರಾಜರು.
ಅದೇ ರೀತಿಯಾಗಿ ಈ ಒಂದು ನಾಟಕಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ವಿರೂಪಾಕ್ಷಪ್ಪ ಮಡಿವಾಳರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಅಮರಗೌಡ ಗೌಡರ್ ಇವರಿಂದ ಮಾಲಾರ್ಪಣೆ, ಸ್ವಾಗತ ಮತ್ತು ಮಾಲಾರ್ಪಣೆ. ಅಲ್ಲೆಲ್ಲೂ ಅಮರಗೌಡ.
ಭೂದೇವಿ ಅಂದ ಚಂದ ಮಧುರ, ಇದು ದೈವ ಸೃಷ್ಟಿಸಿದ ಮಂದಿರ.
ಅದೇ ರೀತಿಯಾಗಿ ರಮೇಶ್ ವಕ್ಕರ್ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಸಿದ್ದಪ್ಪ ಗುಡಿಮನಿ ಇವರಿಂದ ಮಾಲಾರ್ಪಣೆ.
ಪುಣ್ಯದ ಲೆಕ್ಕ ಮಾಡಿದರೆ ಬೇಕಾದಷ್ಟರಕ, ಸಿದ್ಧಾರೂಢರ ಇರಕ ಪಕ್ಕ ಇನ್ನೆಲ್ಲಿದೆ ಇದಕ್ಕ, ಸಿದ್ಧಾರೂಢರ ಇರಕ ಪಕ್ಕ ಇನ್ನೆಲ್ಲಿದೆ ಇದಕ್ಕ.
ಅದೇ ರೀತಿಯಾಗಿ ಶ್ರೀ ತಿಪ್ಪನಗೌಡ ಪೊಲೀಸ್ ಸಾಕಿನ್ ಬಿಳೇಕಲ್ ಅವರು ಕೂಡ ಈ ಒಂದು ನಾಟಕಕ್ಕೆ ಆಗಮಿಸಿ ವೇದಿಕೆಗೆ ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಸುಭಾಷ್ ತೋಟದ್ ಅವರಿಂದ ಮಾಲಾರ್ಪಣೆ.
ಹೃದಯದಲ್ಲಿ ಇದೇನಿದೋ ಹೃದಯೊಂದು ಹೂಡಿದೆ, ಹೃದಯದಲ್ಲಿ ಇದೇನಿದೋ ಹೃದಯೊಂದು ಹೂಡಿದೆ. ಬಡತನದ ಕಳರವ ಬಿಡಿಸಿ ಅನುದಿನ ವಚನದ ಬಿಡಿಸಿ, ಹೃದಯದಲ್ಲಿ ಇದೇನಿದೋ ಹೃದಯೊಂದು ಹೂಡಿದೆ.
ಅದೇ ರೀತಿಯಾಗಿ ಈ ಒಂದು ನಾಟಕಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ರಮೇಶ್ ಎಚ್ PDO Lakshmeshwar ಅವರು ಕೂಡ ನಮ್ಮ ನಾಟಕಕ್ಕೆ ಆಗಮಿಸಿದ್ದು, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಈಗ ಸಿದ್ದಣ್ಣ ಗುಡಿಮನಿ ಅವರಿಂದ ಮಾಲಾರ್ಪಣೆ ಕಾರ್ಯಕ್ರಮ.
ಭೂಮಿಯೇ ಆಧಾರ, ಏಕಲೇ ಸಿಂಗಾರ, ಬಂಗಾರ ತೇರು ಮನವಿ ಸಿಂಧು, ಕನ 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 ಕರೆ ನೀಡಿದೆ.
ಅದೇ ರೀತಿಯಾಗಿ ಶ್ರೀ ವೀರಂಗೌಡ ನಾಗನಗೌಡ ಪೊಲೀಸ್ ಪಾಟೀಲ್ ಅವರು ಕೂಡ ಈ ಒಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಆನಂದ್ ಬಿಂಗಿ ಅವರಿಂದ ಮಾಲಾರ್ಪಣೆ.
ಎಂದಿಗೂ ಜೀವಂತ ಕಲೆಯೊಳಗೆ ಸಂಗೀತ, ಸರಸರದ ಏರಿಳಿತ ತುಂಗೆಯಲ್ಲಿ ಶ್ರೀಮಂತ.
ಅದೇ ರೀತಿಯಾಗಿ ಶ್ರೀಯುತ ವೇದಮೂರ್ತಿಗಳು ಸಿದ್ಲಿಂಗಯ್ಯ ವಸ್ತ್ರದ ಅವರಿಗೂ ಕೂಡ ಈ ನಾಟಕಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಸಕರಪ್ಪ ಮಾದನ್ ಅವರಿಂದ ಮಾಲಾರ್ಪಣೆ ಸಿದ್ಲಿಂಗಯ್ಯ ವಸ್ತ್ರದ.
ನೀನೊಮ್ಮೆ ಬಂದೆ
ಈ ಒಂದು ನಾಟಕದ ಸಂಘದ ಒಡೆಯರಾಗಿರ್ತಕ್ಕಂಥವ್ರು ಅವರು ಕೂಡ ವೇದಿಕೆ ಮೇಲೆ ಆಗಮಿಸಿ ಈ ಒಂದು ನಾಟಕಕ್ಕೆ ಶೋಭೆಯನ್ನು ತಂದಿರತಕ್ಕಂಥ SP ಬೇವಿನಗಿಡದ BMTC ಅವರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಡ್ತಾ ಸ್ವಾಗತವನ್ನು ಕೋರ್ತಾ ಮುತ್ತಪ್ಪ ಗಾನ್ಗೇರ್ ಈ ಊರಿನಿಂದ ಮಾಲಾರ್ಪಣೆ ಕಾರ್ಯಕ್ರಮ. ಮುತ್ತಪ್ಪ ಗಾನ್ಗೇರ್.
ಕನ್ನಡ ಗಂಗೆಯಲ್ಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ.
ಅದೇ ರೀತಿಯಾಗಿ ಈ ನಾಟಕದ ಮಾಲಕರು ಆಗಿರ್ತಕ್ಕಂಥ ನಮ್ಮ ನೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ BS Patil ಶಿಕ್ಷಕರು ಕನಿಗ್ನಾಳ್ ಅವರು ಕೂಡ ಅಲ್ಲಿಂದ ಇಲ್ಲಿವರೆಗೆ ಬಂದು ನಮ್ಮ ವೇದಿಕೆ ಮೇಲೆ ಹಂಚಿಕೊಂಡು ಅವರಿಗೆ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಂತ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಚೆನ್ನಪ್ಪ ರೆಡ್ಡರ್ ಈತನಿಂದ ಮಾಲಾರ್ಪಣೆ.
ಕಲ್ಲಾದರೂ ನಾನು ಕಾವೇರಿಯ ಗುಡಿಯಲ್ಲಿ ಗುರುವೇ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಯಲ್ಲಿ.
ಅದೇ ರೀತಿಯಾಗಿ ನಮ್ಮ ಸಂಘದ ಒಡೆಯರಾಗಿರ್ತಕ್ಕಂಥ ಶೇಖರಗೌಡ ಗಿರಿಯಪ್ಪಗೌಡರು BMTC Bengaluru ಅವರು ಕೂಡ ಈ ನಾಟಕಕ್ಕೆ ಆಗಮಿಸಿ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಂಡು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ವೀರಣ್ಣ ಶಿರಗುಂಪಿ ಈತನಿಂದ ಮಾಲಾರ್ಪಣೆ. ನಮ್ಮ ಸಂಘದ ಹಿತೈಷಿ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ
ಅದೇ ರೀತಿಯಾಗಿ ನಮ್ಮ ಸಂಘದ ಒಡೆಯರಾಗಿರ್ತಕ್ಕಂಥ MS Kadgar, K Makutesh Kadgad ಅವರು ಕೂಡ ಈ ಒಂದು ನಾಟಕಕ್ಕೆ ಆಗಮಿಸಿ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ ಕೋರುತ್ತಾ ರಾಜೀವ್ ಕಡ್ಗದ್ ಅವರಿಂದ ಮಾಲಾರ್ಪಣೆ.
ನುಡಿಗಳು. ಎಲ್ಲಿ ಹುಡುಕ್ಲಿ ಅಪ್ಪವನ್ನ ನಿನ್ನ, ಅಗಲಿ ಹೋದೆ ನೀ ನಮ್ಮಣ್ಣ, ಎಲ್ಲಿ ಹುಡುಕ್ಲಿ ಪುಣ್ಯತನ ನಿನ್ನ, ಅಗಲಿ ಹೋದೆ ನೀ ನಮ್ಮಣ್ಣ, ಎಲ್ಲಿ ಹುಡುಕ್ಲಿ ಅಪ್ಪುವಣ್ಣ ನಿನ್ನ.
ಅದೇ ರೀತಿಯಾಗಿ ಅತಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕ ಆದನಗೌಡ ಗೌಡರ್ ಅವರಿಗೂ ಕೂಡ ಕೋಟಿ ಚನ್ನಬಸ್ ಅವರಿಂದ ಮಾಲಾರ್ಪಣೆ. ಚನ್ನಬಸ್ ಆದನಗೌಡ ಗೌಡರ್ ಇವರಿಗೆ.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಅದೇ ರೀತಿಯಾಗಿ ಈ ಒಂದು ನಾಟಕದ ಬ್ಯಾನರ್ ಕೊಡುಗೆಯಾಗಿ ನೀಡತಕ್ಕಂತ ಶರಣಪ್ಪ ವಿರೂಪಾಕ್ಷಪ್ಪ ಕತ್ತಿ ಅವರು ಕೂಡ ಅತಿ ಸ್ಥಾನವನ್ನು ವಹಿಸಿಕೊಂಡಿರ್ತಾರೆ. ಅವರಿಗೂ ಸ್ವಾಗತವನ್ನು ಕೋರುತ್ತಾ ಕುಮಾರ್ ಅವಾಜಿ ಅವರಿಂದ ಮಾಲಾರ್ಪಣೆ.
ಒಳಿತು ಮಾಡು ಮನಸ ನೀನಿರುವುದು 3 ದಿವಸ, ಒಳಿತು ಮಾಡು ಮನಸ ನೀನಿರುವುದು 3 ದಿವಸ,
ಪ್ರಜ್ವಲ್ ತಾಳಿ ಒಳಗ್ ಬರಪ್ಪ.
ಈ ಒಂದು ನಾಟಕದ ಸಂಘದ ಒಡೆಯರಾಗಿರ್ತಕ್ಕಂಥ PS Theli BMTC Bengaluru ಅವರು ಕೂಡ ಈ ನಾಟಕಕ್ಕೆ ಆಗಮಿಸಿ ಅತಿ ಸ್ಥಾನವನ್ನು ವಹಿಸಿಕೊಂಡಿರ್ತಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಸುರೇಶ್ ಗೌಡರ್ ಈತನಿಂದ ಮಾಲಾರ್ಪಣೆ.
ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳ್ತಾರ, ಎನ್ನ ಅನ್ನುತ್ತಾರ ಚಟ್ಟ ಕಟ್ಟುತ್ತಾರ.
ಅದೇ ರೀತಿಯಾಗಿ ಫಕೀರ್ಗೌಡ ಗೌಡರ್ ಅವರು ಕೂಡ ಅತಿ ಸ್ಥಾನವನ್ನು ವಹಿಸಿಕೊಂಡಿರ್ತಾರೆ. ಅವರಿಗೂ ಕೂಡ ನಾಗರಾಜ್ ಒಡೇದ್ ಈತನಿಂದ ಮಾಲಾರ್ಪಣೆ.
ಸ್ವರ್ಗ ನರ್ಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರ್ಕ ಎಲ್ಲ.
ಅದೇ ರೀತಿಯಾಗಿ ನಮ್ಮ ನಾಟಕದ ಮಾಲಕರಾಗಿರ್ತಕ್ಕಂಥ Prakash Gowda C Patil ex army ಇವರಿಗೆ ಕುಮಾರ್ ಅವಾಜ್ ಅವರಿಂದ ಮಾಲಾರ್ಪಣೆ.
ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು.
ಅದೇ ರೀತಿಯಾಗಿ ನಮ್ಮ ಸಂಘದ ಮ್ಯಾನೇಜರ್ ಆಗಿರ್ತಕ್ಕಂಥ ಎ ಕಲ್ಲನಗೌಡರ ಅವರಿಗೆ ಆನಂದ್ ಬೆಂಗಿ ಅವರಿಂದ ಮಾಲಾರ್ಪಣೆ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡದ
ಅದೇ ರೀತಿಯಾಗಿ ಬಳಗೇರ್ BMTC conductor ಅವರು ಕೂಡ ವೇದಿಕೆಗೆ ಆಗಮಿಸಿ ಸ್ವಾಗತಿಸುತ್ತಾ ಗಾನ್ಗೇರ್ ಅವರಿಂದ ಮಾಲಾರ್ಪಣೆ. ಬಳಗೇರ್ ಅವರು
ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ, ಜನ್ಮ ನೀಡುತ್ತಾಳೆ ನಮ್ಮ
ಮುತ್ತು ಆವಾಜ್ ಅವರಿಂದ ಮಾಲಾರ್ಪಣೆ.
ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ಅದೇ ರೀತಿಯಾಗಿ ನಮ್ಮ ಹಾರ್ಮೋನಿ ಮಾಸ್ತರ್ ಆಗಿರ್ತಕ್ಕಂಥ ಶ್ರೀ PB ಬೇವಿನಗಿಡದವರು ಕಾರ್ಯದರ್ಶಿ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಅವರು ನಮ್ಮ ಹೇಳೂರು ಗುರುಗಳಿಂದ ಮಾಲಾರ್ಪಣೆ.
ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ, ಅವಮಾನಗಳ ಮಾಡಿದ ಪ್ರೀತಿಯ ಮಧು ತುಂಬಿದ
ಅದೇ ರೀತಿಯಾಗಿ ಎಲ್ಲ ಎಲ್ಲ ನಮ್ಮ ಸಂಘದ ಬಳಗದವರಿಂದ ನಮ್ಮ ಹೇಳೂರು ಸರ್ ಆ ಒಂದು ಮೈಕಿಗೆ ಮಾಲಾರ್ಪಣೆ ಹಾಕಿ ಈ ಒಂದು ಮಾಲಾರ್ಪಣೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸುತ್ತಾ ಈಗ ಉದ್ಘಾಟನೆ ಕಾರ್ಯಕ್ರಮ.
ಚಂದದ ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
ಈಗ ನಮ್ಮ ಹೇಳೂರು ಸರ್ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಅದೇ ರೀತಿಯಾಗಿ ಇಲ್ಲಿ ಸೇರಿರುವ ನಾಟಕಗಳಾಗಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೂ ಕಲಾ ಪೋಷಕರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಕಾರ್ಯಕ್ರಮದ ಮುಂದಿನದಾಗಿ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ಶ್ರೀಯುತ ಪೂಜ್ಯರಾಗಿರ್ತಕ್ಕಂಥ ಅಜ್ಜಯ್ಯಜ್ಜನವರು, ವಿರಾಟ್ಮಠ ಅವರು ಹಾಗೂ ವೇದಿಕೆ ಮೇಲಿರ್ತಕ್ಕ ಗಣ್ಯರು ನೆರವೇರಿಸಿಕೊಡ್ಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದು, ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಜ್ಯೋತಿ ಬೆಳಗಿಸುವೊಂದಿಗೆ ಈ ಒಂದು ನಾಟಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಅಜ್ಞಾನದ ಕತ್ತಲೆಯನ್ನು ದೂರಗೊಳಿಸಿ.
ನಿನ್ನದು, ಹಡಗು ನಿನ್ನದು, ಮುಳುಗದಿರಲಿ ಬದುಕು. ದೀಪವು ನಿನ್ನದು, ಗಾಳಿಯು ನಿನ್ನದು, ಆರದಿರಲಿ ಬೆಳಕು. ಬೆಟ್ಟವು ನಿನ್ನದು, ಬಯಲು ನಿನ್ನದೇ, ಕಬ್ಬಿಣದಲ್ಲಿ ಪ್ರೀತಿ. ಬೆಟ್ಟವು ನಿನ್ನದೇ, ಬಯಲು ನಿನ್ನದೇ, ಕಬ್ಬಿಣದಲ್ಲಿ ಪ್ರೀತಿ. ನೆರಳು ಬಿಸಿಲು ಎಲ್ಲವೂ ನಿನ್ನದೇ, ನೆರಳು ಬಿಸಿಲು ಎಲ್ಲವೂ ನಿನ್ನದೇ. ಇರಲಿ ಕರಿಗೆ ದೀಪವು ನಿನ್ನದು, ಬಯಲು ನಿನ್ನದು, ಆರದಿ.
ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡತಕ್ಕಂಥ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಈಗ ಉದ್ಘಾಟನೆ ನೆರವೇರ್ತಾ ಇದ್ದು, ಈ ಒಂದು ಕಾರ್ಯವನ್ನ ಶ್ರೀಯುತ Mahesh Y R Siddha Hiremath, MD Swathi airport Hyderabad ಹಾಗೂ ರಮೇಶ್ ಒಕ್ಕರ್ ಅವರು ನೆರವೇರಿಸಿಕೊಡ್ಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಶೋಭೆಯನ್ನು ತರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ. ಜ್ಯೋತಿ ಏರ್ಪೋರ್ಟ್ನ MD ಆಗಿರ್ತಕ್ಕಂಥ ಮಹೇಶ್ ಧನ್ಯವಾದಗಳು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ. ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಶ್ರೀಯುತ ಮಹೇಶ್ವರಯ್ಯ ರೇವಣಸಿದ್ದಯ್ಯ ಹಿರೇಮಠ ಅವರು ಕಾರ್ಯಕ್ರಮ ಉದ್ದೇಶಿಸಿ ಉದ್ಘಾಟನೆಯ ಮಾತನಾಡಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೇನೆ.
ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರ ಪ್ರಭುಂ ಶ್ರೀರುದ್ರಂ ರುದ್ರಗಣಾಧೀಶಂ ವೀರಭದ್ರಂ ಅಹಂ ಭಜೆ. ವೇದಿಕೆ ಮೇಲಿರುವಂಥ ಗಣ್ಯರೇ ಹಾಗೂ ಊರಿನ ಸಮಸ್ತ ಜನತೆ, ಈ ಒಂದು ಸಾಮಾಜಿಕ ಬಂಡಾಯ ಎಬ್ಬಿಸಿದ ಭಂಡಾರದ ಹುಲಿ ಎಂಬ ನಾಟಕವನ್ನು ನಮ್ಮೂರಿನ ಶ್ರೀ ವೀರಭದ್ರೇಶ್ವರ ಕಲಾ ವೈಭವ ನಾಟ್ಯ ಸಂಘ ಇವರು ಆಡ್ತಾ ಇದ್ದಾರೆ. ಸೊ ಈ ಒಂದು ನಾಟಕ ಯಶಸ್ವಿಯಾಗಿ ಆಡಲಿ ಅಂಥೇಳಿ ನನ್ನ ಶುಭ ಕೋರ್ತೀನಿ. ಆಲ್ರೆಡಿ 12 ಗಂಟೆ ಆಗ್ತಾಯಿದೆ. ಇದರಂತೆ ಈ ವರ್ಷ ವಿಶೇಷತೆ ಏನಂದರೆ, ಇದೇ ಥರ ನಾಳೆ ರಸಪ್ರಶ್ನೆ ಕಾರ್ಯಕ್ರಮ ಇದೆ, ಇನ್ನೊಂದು ಟಗರಿನ ಕಾಳಗ ಒಂದಿದೆ. ಅದಾದ ನಂತರ 16ನೇ ತಾರೀಕಿಗೂ ಇನ್ನೂ ಒಂದು ವಿಶೇಷ ರಸಮಂಜನ ಕಾರ್ಯಕ್ರಮನ ಕೂಡ ಇಟ್ಕೊಂಡಾರ ಅಂತೇಳಿ ಭಾಳ ಸಂತೋಷದ ಸುದ್ದಿ. ಈ ವರ್ಷ 4 ಕಾರ್ಯಕ್ರಮಗಳ ಯಶಸ್ವಿಯಾಗಿ ಜರುಗಲಿ ಅಂಥೇಳಿ ಯಥಾಪ್ರಕಾರ ನನ್ನ ಶುಭಾಶಯಗಳನ್ನು ಕೋರ್ತಾ, ಈಗ ಲೇಟ್ ಆಗಿದ್ದ ಕಾರಣ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕಡಿಮೆ ಸಮಯದಲ್ಲಿ ನಾಟಕವನ್ನು ಉದ್ದೇಶಿಸಿ ಮಾತಾಡತಕ್ಕಂಥ ಶ್ರೀಯುತ ಮಹೇಶ್ವರಯ್ಯ ಜನವರಿಗೆ ಕಲಾ ವೈಭವ ತಂಡದ ಪರವಾಗಿ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಮಹನೀಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗ್ತಾ ಇದ್ದು, ಮೊದಲಿಗೆ ವೀರಭದ್ರೇಶ್ವರ ಕಲಾ ವೈಭವ ನಾಟ್ಯ ಸಂಘ ಹಿರೇಹಾಳಿಯವರ ಪರವಾಗಿ Maheshwaraiah Hiremath, MD Swathi airport Hyderabad ಹಾಗೂ JS Gowdar ಮಾಜಿ ಸೈನಿಕರು, ಶ್ರೀಯುತ ಬಾಬುಗೌಡ ಪಾಟೀಲ್ ಶಿಕ್ಷಕರು, ಶ್ರೀಯುತ AB Bevinigidad harmonium master, ಶ್ರೀಯುತ ರಮೇಶ್ ಬಕ್ಕರ್ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀಯುತ BB police ಕವಿಗಳು ಸಾಕಿನ ಬಿಳೇಕಲ್ ಇವರ ಪರವಾಗಿ ತಿಪ್ಪನಗೌಡ ಪೊಲೀಸ್ ಅವರು ಈ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು.
ಮೊದಲಿಗೆ ಶ್ರೀಯುತ ಮಹೇಶ್ವರಯ್ಯ ಹಿರೇಮಠ MD Swati airport Hyderabad ಇವರಿಗೆ ಸನ್ಮಾನ.
ಪರಮೇಶ್ವರ ಜಗದೇಶ್ವರ ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಪರಮೇಶ್ವರ ಜಗದೇಶ್ವರ ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಅರಳಗುಂಡಿಗೆ ನಿನ್ನಯ ಜನನ ಕರುಕ ಮನತನ ನೀನಾದ ಕಿರಣ.
ಶ್ರೀಯುತ ಜಯೇಶ್ ಗೌಡರ್ ಮಾಜಿ ಸೈನಿಕರು ಇವರಿಗೆ ಕೂಡ ಈಗ ಸನ್ಮಾನ.
ರಾಜ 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 ಗುರು ಪುಟ್ಟ ರಾಜ, ನಾನು ನಿನ್ನ ನಂಬಿ ಬಂದೆ, ಕರುಣಿಸು ತಂದೆ.
ಮುಂದಿನದಾಗಿ ಶ್ರೀಯುತ ಬಾಬು ಪಾಟೀಲ್ ಶಿಕ್ಷಕರಿಗೆ ಸನ್ಮಾನ.
ರಾಜ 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 ಗುರು ಪುಟ್ಟ ರಾಜ, ನಾನು ನಿನ್ನ ನಂಬಿ ಬಂದೆ, ಕರುಣಿಸು ತಂದೆ.
ಬಾಬು ಸರ್ಗೆ ಸನ್ಮಾನ ವೀರಭದ್ರೇಶ್ವರ ಕಲಾ ವೈಭವ ನಾಟ್ಯ ಸಂಘದ ಪರವಾಗಿ. ಅದೇ ರೀತಿಯಾಗಿ ರಮೇಶ್ ವಕ್ಕರ್ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸನ್ಮಾನ.
ಹುಟ್ಟಿ ಹುಟ್ಟಿ ಸಾಯುವ ಸತ ಸತ ಹುಟ್ಟು ಅವಧನ ಬಿಡಿಸೋ ಗುರುವೇ, ಕೈ ಮುಗಿದು ನಿನ್ನ ಬೇಡುವೆ. ರಾಧಾ ಪುಟ್ಟ ರಾಜ ಕೈ ಮುಗಿದು ನಿನ್ನ ಬೇಡುವೆ. ಹುಟ್ಟಿ ಹುಟ್ಟಿ ಸಾಯುವ
ಶ್ರೀಯುತ PB ಬೇವಿನಗಿಡದ ಹಾರ್ಮೋನ್ ಮಾಸ್ತರ್ಗೆ ಸನ್ಮಾನ, ಅಲ್ಲೇ ಹೋಗಿ ಅವ್ರಿಗೆ ಸನ್ಮಾನ ಮಾಡೋದು.
ಮೂಕನಾಗಬೇಕೋ ಜಗದೊಳಗೆ ವಾಚಾಗಿರಬೇಕೋ, ಮೂಕನಾಗಬೇಕೋ ಜಗದೊಳಗೆ ವಾಚಾಗಿರಬೇಕೋ.
ರಮೇಶ್ ವಕ್ಕರ್ ಅವರಿಗೆ ಸನ್ಮಾನ.
ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಗಿವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಗಿವರು.
ನಾಟಕ ವಿರಚಿತ ಕವಿಗಳಾಗಿರ್ತಕ್ಕಂಥ BV police ಅವರು ಸಾಕಿನ ಬೇಳೆಕಲ್ ಪರವಾಗಿ ಶ್ರೀಯುತ ತಿಪ್ಪನಗೌಡ ಪೊಲೀಸ್ LIC ಏಜೆಂಟರು ಸನ್ಮಾನವನ್ನು ಸ್ವೀಕರಿಸಬೇಕು.
ಕಂದ ಇಲ್ಲಿ ಬಾರೋ ಎಂದರೋ ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮನೆಗಿವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮನೆಗಿವರು. ಕಂದ ಇಲ್ಲಿ ಬಾರೋ ಎಂದರೋ.
ವೀರಭದ್ರೇಶ್ವರ ಕಮಿಟಿಯಿಂದ ಸನ್ಮಾನ.
ಧರ್ಮದೇವತೆ ಶ್ರೀ ಭೀಮಾಂಬಿಕೆ, ಧರ್ಮದೇವತೆ ಶ್ರೀ ಭೀಮಾಂಬಿಕೆ, ಭೀಮಾ ಭೀಮಾ.
ಮೊದಲಿಗೆ ಶ್ರೀಯುತ ಸಿದ್ಧಲಿಂಗಯ್ಯ ವಸ್ತ್ರ ಈ ದಿನದ ಪ್ರಸಾದ ಸೇವೆಯನ್ನು ಕೊಟ್ಟಿರ್ತಕ್ಕಂಥ ಇವರಿಗೆ ವೀರಭದ್ರೇಶ್ವರ ಕಮಿಟಿಯಿಂದ ಸನ್ಮಾನ.
ಓ ತಾಯೇ, ಇಟಗಿಯ ಪುರದಲ್ಲಿ ನೆಲೆಯಾದೆ ತಾಯೇ, ಇಟಗಿಯ ಪುರದಲ್ಲಿ ನೆಲೆಸಿರುವೆ ತಾಯಿ, ಬಳಿ ಬಂದ ಜನರನ್ನು ಪುನವಂಬಿತ, ಬೇಡಿದ ವರಗಳನ್ನು ಎಲ್ಲರಿಗೆ ಕೊಡುವೆ, ಸಂತಾನ ಭಾಗ್ಯವನ್ನು ನೀಡುವೆ.
ಶ್ರೀಯುತ JS Gowdar ಮಾಜಿ ಸೈನಿಕರು ಈ ದಿನದ ಈ ಒಂದು ವೀರಭದ್ರೇಶ್ವರ ತೇರಿನ ಹಗ್ಗವನ್ನು ಕೊಡಿಕೊಟ್ಟಿರ್ತಕ್ಕಂಥ ಶ್ರೀಯುತ JS ಗೌಡರು ಮಾಜಿ ಸೈನಿಕರಿಗೆ ವೀರಭದ್ರೇಶ್ವರ ಕಮಿಟಿಯಿಂದ ಸನ್ಮಾನ. ಬೇಗನೆ ಬರಬೇಕು ಕಮಿಟಿಯವರು, ಸಮಯ ಬಹಳ ಆಗೈತಿ ಈಗ. ಮುಂದಿನದಾಗಿ ಶ್ರೀಯುತ ಫಕೀರ್ಗೌಡ ಗೌಡರ್ ನಂದಿಕೋಲ್ ಕೊಡುಗೆ, ಇವರಿಗೂ ಕೂಡ ಸನ್ಮಾನವನ್ನ ಕಮಿಟಿಯವರು ಮಾಡಬೇಕು.
ಕರ್ನಾಟಕದ ಇತಿಹಾಸದಲ್ಲಿ
ಮುಂದಿನದಾಗಿ ಅಜ್ಜಯ್ಯ ಅಜ್ಜನವರು ವಿರಕ್ತ ಮಠವರಿಗೆ ಕಮಿಟಿಯವರಿಂದ ಸನ್ಮಾನ. ಅಜ್ಜಯ್ಯ ಅಜ್ಜನವರು ವಿರಕ್ತ ಮಠ.
ಗಾನವೇದ್ಯ ಹರಿ ಹರಿ ನಬಿ, ಗಾನವೇದ್ಯ ಹರಿ ಹರಿ ನಬಿ, ಗಾನವೇದ್ಯ ಹರಿ ಹರಿ ನಬಿ, ಗುರುಚರಣ ಶಿಷ್ಯವರ. ಗಾನವೇದ್ಯ ಹರಿ ಹರಿ ನಬಿ, ಗಾನವೇದ್ಯ ಹರಿ ಹರಿ ನಬಿ, ಗುರುಚರಣ ಶಿಷ್ಯವರ, ಗುರುಚರಣ ಶಿಷ್ಯವರ.
ಕಾರ್ಯಕ್ರಮದ ಕೊನೆಯ ಘಟ್ಟ ವನ್ನಾರ್ಪಣೆ ಸಿದ್ದು ಗುಡಿಮನೆಯವರಿಂದ.
ಆದಿದೇವ.
ಶ್ರೀ ವೀರಭದ್ರೇಶ್ವರ ಕಲಾವೈಭವ ನಾಟ್ಯ ಸಂಘ ಹಿರೇಹಾಳವರ ವತಿಯಿಂದ ಈ ಸುಂದರ ಸಂಜೆಯಲ್ಲಿ ಪ್ರದರ್ಶಿತಗೊಳ್ಳುತ್ತಿರುವ ಬಂಡಾಯ ಎಬ್ಬಿಸಿದ ಭಂಡಾರದ ಹುಲಿ ಅರ್ಥಾತ್ ರಾವಣ ರಾಜಕೀಯ ಕಾರ್ಯಕ್ರಮ ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ನಮ್ಮ ಗ್ರಾಮದ ಹಿರಿಯರಾದಂಥ ಮಹೇಶ್ವರಾಜ್ ಅವರಿಗೆ, JT Patil, JS Patil ಗೌಡರು ಮಾಜಿ ಸೈನಿಕರಿಗೆ, PS Patil ಮಾಜಿ ಸೈನಿಕರಿಗೆ, ಸರ್ವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಅವರಿವರೆನ್ನದೇ ನಮ್ಮ ಗ್ರಾಮದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಈ ವಂದನಾರ್ಪಣೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸುತ್ತಿದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಸುಂದರ ಕಲಾಕುಸುಮ ಪ್ರದರ್ಶನಗೊಳ್ಳಲಿದೆ.
ಪಡೆದೆ ಪಡೆದೆ ಹೇಳಿದ್ರು.